ತಂದೆ,
ನೀನು ನಮ್ಮ ಮಗಳಲ್ಲ, ನಮ್ಮ ವಂಶೋದ್ಧಾರವರ ಕುಮಾರಿ. ಮಗಳ ರೇಣುಕಾ, ಮಚ್ಚಿದ ಮಗಳನ್ನು ಕಾಡ ಹುಚ್ಚಿನಂತೆ ವರ್ತಿಸಿದ ಎನ್ನ ಅಪರಾಧ ಕ್ಷಮಿಸು ತಾಯಿ, ಕ್ಷಮಿಸು.
ಜನಕ,
ನಿನ್ನ ಹೆಚ್ಚಿಗೆ ಅಡ್ಡಾಗಲಾರನು. ಜಮದಗ್ನಿ ಮುನಿಯವರ ನಿನ್ನ ದಾರಿಯನ್ನು ಕೊಡಲು ಸದಾ ಸಿದ್ಧನಾಗಿರುವನು. ನಾಳೆ ನಮ್ಮ ರಾಮ ದೇವಾಲಯದಲ್ಲಿ ನಿನ್ನ ಮದುವೆ ಕಡೀತೆ ಅಂತೇಳಿ ಮಗಳೇ, ನಾನೇನು ಮಾಡಲಾರೆ ಮಗಳೇ.
ತಂದೆ, ನಾರದರಿಂದಲಾದರೂ ರೇಣುಕಾ ದೇವಿಯ ಚರಿತ್ರೆಯನ್ನು ತಿಳಿದ ಮೇಲೆ ನಿನ್ನ ಮನಸ್ಸು ಬದಲಿಸಿದೆ.
ಮಗಳೇ, ಹೌದು ಮಗಳೇ.
ನಿನ್ನ ಇಷ್ಟಾರ್ಥ ನೆರವೇರಲಿ ಜನಕ, ಇಲ್ಲಿಂದಾಯ್ತು ನಿನ್ನ ಜನ್ಮ ಸಾರ್ಥಕ.
ಬರಬೇಡಲೇ ಭಾರತ, ನನ್ನ ಪತ್ರಿಯಾದ ರೇಣುಕಾದೇವಿ ಇವಾಗ ಮುಹೂರ್ತಕ್ಕೆ ಜಾಗ್ರತೆಯಿಂದ ಬಂದ ಮಿತ್ರರನ್ನು ದುರ್ಯೋಧನನ್ನು ಕರೆದುಕೊಂಡು ಬರುವಂತ ನಾವು ಸಾರಥಿ, ಹೋಗಲು ಜಾಗ್ರತೆ.
ಅದೇ ಪ್ರಕಾರ.
ಬಯಲಾಟಗಳಲ್ಲಿ ನಿಮ್ಮ ಆಶೀರ್ವಾದದಿಂದ ನಾನು ಇಲ್ಲಿವರೆಗೆ ನಡೆದುಕೊಂಡು ಬಂದಿದ್ದೇನೆ. ನನಗೆ ದೇವರು ಸಂಪತ್ತು, ನನಗೆ ಸಕಲ ಐಶ್ವರ್ಯ, ಮಕ್ಕಳ ಫಲ ಎಲ್ಲ ಚೆನ್ನಾಗಿ ಕೊಟ್ಟಿದ್ದಾನೆ. ನಮಗೆ ಇಬ್ಬರು ಹೆಣ್ಮಕ್ಳು, ಇಬ್ಬರು ಗಂಡು ಮಕ್ಕಳು. ಅದರಲ್ಲಿ ಒಬ್ಬ ಹೆಣ್ಮಗಳು ಇಂಜಿನಿಯರ್ ಆಗಿದ್ದಾಳೆ, 55,000 ಸಂಬಳ. ಆ ಜಾನಗುಂಟೆ ಕೊಟ್ಟಿದ್ದೀನಿ. ಇನ್ನೊಬ್ಬ ದೊಡ್ಡ ನಾನು ನೆಲ್ಲೂರಿಗೆ ಕೊಟ್ಟಿದ್ದೀನಿ. ಇನ್ನ ಇಬ್ರು ಗಂಡು ಮಕ್ಕಳಲ್ಲಿ ಒಬ್ಬ ಲಗ್ನ ಆಗೈತೆ, ಇನ್ನೊಬ್ಬ ಸೌತ್ ಆಫ್ರಿಕಾದಾನೆ. ಆತ 1 ಲಕ್ಷ ರೂಪಾಯಿ ಸಂಬಳ ಇದೆ. ಎಲ್ಲ ನಿಮ್ಮ ಆಶೀರ್ವಾದದಿಂದ ನಾವು ಇಷ್ಟು ಮುಂದೆ ಬಂದಿದ್ದೀನಿ. ಎಲ್ಲ ನಿಮ್ಮ ಆಶೀರ್ವಾದ ಇನ್ನು ಇರಲಿ ಅಂತ ಹೇಳಿ ನಾನು ಆಶೆ ಬಯಸ್ತೇನೆ.
ಹಾ.
ಭಲೇ ಬೇಕು, ಜಗದೊಳು ಜ್ವಾಕಾಗಿರಬೇಕು. ಮೂಕನಾಗಬೇಕು, ಜಗದೊಳು ಜ್ವಾಕಾಗಿರಬೇಕು. ಮಾತು ಕಲಿಯಬೇಕು, ಮಾತಿನ ರೀತಿ ತಿಳಿಯಬೇಕು. ಮಾತು ಕಲಿಯಬೇಕು, ಮಾತಿನ ರೀತಿ ತಿಳಿಯಬೇಕು. ಮಾತು ಬಲ್ಲವ ಜ್ಞಾನಿಯಳಂತ ಕೋಟಿಯಂತ ಬೆನ್ನು ಹತ್ತಿರಬೇಕು. ಮೂಕನಾಗಬೇಕು, ಜಗದೊಳು ಜ್ವಾಕಾಗಿರಬೇಕು. ಮೂಕನಾಗಬೇಕು, ಜಗದೊಳು ಜ್ವಾಕಾಗಿರಬೇಕು. ತತ್ವ ಕಲಿಯಬೇಕು, ತತ್ವದ ಅರ್ಥ ತಿಳಿಯಬೇಕು. ತತ್ವ ಕಲಿಯಬೇಕು, ತತ್ವದ ಅರ್ಥ ತಿಳಿಯಬೇಕು. ತತ್ವವಲ್ಲವ ಜ್ಞಾನಿಯ ಕೂಡ ಕತ್ತಿಯನ್ನ ಬೆನ್ನು ಹತ್ತಿರಬೇಕು. ಮೂಕನಾಗಬೇಕು, ಜಗದೊಳು ಜ್ವಾಕಾಗಿರಬೇಕು. ಮೂಕನಾಗಬೇಕು, ಜಗದೊಳು ಜ್ವಾಕಾಗಿರಬೇಕು.
ಕೈಲಾಸ್ ತಾವುದೈ
ಮನವ
ದೇವ,
ತ್ರಿಜಗನ್ಮಂಡಲದಲ್ಲಿ ನಾವೇ ಗಂಡುಗಲಿಗಳನ್ನು ಹಟ್ಟದೈವ ಬಂಡರ ರುಂಡಗಳ ಮಾಲೆಯಾಗಿ ಧರಿಸಿರುವ ಪರಮ ಪಾವನ ಪಂಚಮುಖ ಪರಶಿವನ ಜಾನವ ಎಡಬಡದ ಭಜಿಸುತ್ತ
ಬರೇ.
ಡಂಬಕತನದಿಂದ ಹಾರ್ಮಡಿಸುತ್ತ ಬರುವ ದಂಬವೈರಿಗಳ ಮಿಕೋವನ್ನು ಕೋದಂಡದಿಂದ ಖಂಡಿಸುವ ಭುಜಬಲ ದಂಡ.
ಬರೇ.